ನಮಸ್ಕಾರ. ನಾವು ಹಿಂದಿನ ತರಗತಿನಲ್ಲಿ ಏನು ತಿಳ್ಕೊಂಡಿದ್ವಿ? ಷಟ್ಪದಿಯ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ? ಷಟ್ಪದಿಯಲ್ಲೇ ಹಿರಿಯ ಷಟ್ಪದಿಯಾದಂತಹ ವಾರ್ಧಕ ಷಟ್ಪದಿಯ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ? ಇಂದಿನ ತರಗತಿಯಲ್ಲಿ ನಾವು ಅಲಂಕಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಮಕ್ಕಳೇ. ಅಲಂಕಾರ ಅಂತಂದ್ರೆ ಏನು? ಅಲಂಕಾರ ಅಂದ್ರೆ ಪ್ರತಿಯೊಬ್ಬರು ಕೂಡ ಅಲಂಕಾರವನ್ನ ಮಾಡ್ಕೊಳ್ತೀವಿ. ಯಾಕಾಗಿ ಅಲಂಕಾರವನ್ನ ಮಾಡ್ಕೊಳ್ತೀವಿ? ಚೆನ್ನಾಗಿ ಕಾಣ್ಲಿ, ಸುಂದರವಾಗಿ ಕಾಣ್ಲಿ ಅಂತೇಳಿ ಅಲಂಕಾರವನ್ನ ಮಾಡ್ಕೊಳ್ತೀವಿ ಅಲ್ವಾ? ಹಾಗಾದ್ರೆ ನಾವು ಮಾಡಿಕೊಳ್ಳುವಂತ ಅಲಂಕಾರನೇ ಬೇರೆ, ಇಲ್ಲಿರುವಂತಹ ಅಲಂಕಾರನೇ ಬೇರೆ ಅಲ್ವಾ? ಹಾಗಾದ್ರೆ ನಾವು ಈ ಕಾವ್ಯದಲ್ಲಿ ಬರುವಂತಹ ಅಲಂಕಾರದ ಬಗ್ಗೆ ನಾವು ಇಂದಿನ ತರಗತಿನಲ್ಲಿ ತಿಳ್ಕೊಳ್ತಾ ಹೋಗೋಣ ಮಕ್ಕಳೇ. ಅಲಂಕಾರದಲ್ಲಿ ನಾವು ಅಂದ್ರೆ ಏನು ಅಂತೇಳಿ ಮೊದಲು ತಿಳ್ಕೊಳ್ತಾ ಹೋಗೋಣ ನೋಡ್ರಿ. ಮಾತಿನ ಅಥವಾ ಕಾವ್ಯ ಸೌಂದರ್ಯವು ಪದಗಳ ಅರ್ಥ ಚಮತ್ಕಾರದಿಂದ ಹೆಚ್ಚಿದರೆ ಅದನ್ನು ಅರ್ಥಾಲಂಕಾರ ಅಂತೇಳಿ ಕರಿತೀವಿ. ನೋಡ್ರಿ ಮಕ್ಕಳೇ, ಮೊದಲಾಗಿ ಅಲಂಕಾರದಲ್ಲಿ ಎರಡು ವಿಧಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಮೊದಲನೇದು ಶಬ್ದಾಲಂಕಾರ, ಎರಡನೇದು ಅರ್ಥಾಲಂಕಾರ. ಮೊದಲನೇದು ಶಬ್ದಾಲಂಕಾರ. ಶಬ್ದಗಳ ಅರ್ಥದಿಂದ ಏನಾದರೂ ಕಾವ್ಯದ ಸೌಂದರ್ಯ ಹೆಚ್ಚಿದ್ರೆ ಅದನ್ನ ನಾವೇನಂತ ಕರಿತೀವಿ? ಶಬ್ದಾಲಂಕಾರ ಅಂತೇಳಿ ಕರಿತೀವಿ. ಶಬ್ದಾಲಂಕಾರದಲ್ಲಿ ಎಷ್ಟು ಎರಡು ವಿಧಗಳಾಗಿ ಕಾಣ್ತಾ ಹೋಗ್ತೀವಿ. ಪ್ರಾಸ ಮತ್ತೆ ಯಮಕ, ಚಿತ್ರಕವಿತ್ವ, ಹೀಗೆ ಅವುಗಳ ವಿಧಗಳು. ಪ್ರಾಸ ಅಂದ್ರೆ ಏನು ಅಂತೇಳಿ ನಿಮಗೆ ಗೊತ್ತಿದೆ ಅಲ್ವಾ? ಆ ಅಲಂಕಾರದಲ್ಲಿ ನಮಗೆ ಮುಖ್ಯವಾಗಿ ಬರುವಂಥದ್ದು ಯಾವ ಅಲಂಕಾರ? ಅರ್ಥಾಲಂಕಾರ. ಅರ್ಥಾಲಂಕಾರದ ಬಗ್ಗೆ ನಾವು ಇಂದಿನ ತರಗತಿನಲ್ಲಿ ಅಭ್ಯಾಸ ಮಾಡ್ತಾ ಹೋಗೋಣ ಮಕ್ಕಳೇ. ಮಾತಿನ ಅಥವಾ ಕಾವ್ಯ ಸೌಂದರ್ಯವು ಪದಗಳ ಅರ್ಥ ಚಮತ್ಕಾರದಿಂದ ಹೆಚ್ಚಿದರೆ ಅದನ್ನು ಅರ್ಥಾಲಂಕಾರ ಅಂತೇಳಿ ಕರಿತೀವಿ ಮಕ್ಕಳೇ. ಈ ಅರ್ಥಾಲಂಕಾರದಲ್ಲಿ ನಾವು ಆರು ವಿಧಗಳನ್ನ ಕಾಣ್ತಾ ಹೋಗ್ತೀವಿ. ಅವು ಯಾವ್ಯಾವ್ದಪ್ಪ ಅಂತಂದ್ರೆ ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರ ನ್ಯಾಸ ಅಲಂಕಾರ, ಶೇಷಾಲಂಕಾರ ಮತ್ತೆ ಉತ್ಪ್ರೇಕ್ಷ ಅಲಂಕಾರ. ಇಷ್ಟು ಅಲಂಕಾರದ ವಿಧಗಳು. ಯಾವ ಅಲಂಕಾರ? ಅರ್ಥಾಲಂಕಾರದ ವಿಧಗಳು ಆರು ಮಕ್ಕಳೇ. ಇದರಲ್ಲಿ ಮೊದಲನೇ ಅಲಂಕಾರದಂತಹ ಉಪಮಾಲಂಕಾರದ ಬಗ್ಗೆ ನಾವು ಹಿಂದಿನ ತರಗತಿನಲ್ಲಿ ಅಭ್ಯಾಸ ಮಾಡ್ತಾ ಹೋಗೋಣ ಮಕ್ಕಳೇ. ಉಪಮಾಲಂಕಾರ. ಮೊದಲಿಗೆ ಉಪಮಾಲಂಕಾರ ಅಂತಂದ್ರೆ ಏನು? ಉಪಮಾಲಂಕಾರ ಅಂದ್ರೆ ಎರಡು ವಸ್ತುಗಳಿರುವ, ಯಾವ್ಯಾವ ಎರಡು ವಸ್ತುಗಳು? ಉಪಮೇಯ ಮತ್ತು ಉಪಮಾನಗಳಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದನ್ನು ಉಪಮಾಲಂಕಾರ ಅಂತೇಳಿ ಕರಿತೀವಿ ಮಕ್ಕಳೇ. ಎರಡು ವಸ್ತುಗಳು ಯಾವ್ಯಾವು? ಉಪಮೇಯ, ಉಪಮಾನ. ಇವು ಎರಡುಗಳಿಗೂ ಇರುವಂತಹ ಹೋಲಿಕೆಯನ್ನು ನಾವು ಏನಂತ ಕರಿತೀವಿ? ಉಪಮಾಲಂಕಾರ. ಇದನ್ನ ಸರಳವಾಗಿ ಹೇಳೋದಾದ್ರೆ ಉಪಮೇಯ ಮತ್ತು ಉಪಮಾನಗಳ ನಡುವೆ ಇರುವಂತಹ ಪರಸ್ಪರ ಹೋಲಿಕೆ ಉಪಮಾಲಂಕಾರ ಮಕ್ಕಳೇ. ಈ ಉಪಮಾಲಂಕಾರದ ಲಕ್ಷಣಗಳು ಏನೇನು? ಮೊದಲನೇದು ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ, ಆನಂತರ ಸಮನ್ವಯ ಬರುತ್ತೆ ಮಕ್ಕಳೇ. ಉಪಮೇಯ. ಉಪಮೇಯ ಅಂದ್ರೆ ಏನು, ಅದನ್ನ ಹೇಗೆ ಗುರುತಿಸೋದು ಅನ್ನೋದು ನಮಗೆ ಮುಖ್ಯ ಆಗುತ್ತೆ ನೋಡಿ ಮಕ್ಕಳೇ. ಕವಿಯು ಯಾವ ವಸ್ತುವನ್ನು ವರ್ಣಿಸುತ್ತಾನೋ ಅದು ಉಪಮೇಯ. ಯಾವ ವಸ್ತುವನ್ನ ವರ್ಣಿಸ್ತಾನೋ ಕವಿ ಅದು ಉಪಮೇಯ. ಅಂದ್ರೆ ಸರಳವಾಗಿ ಹೇಳೋದಾದ್ರೆ ಇಲ್ಲಿ ವರ್ಣಿಸುವ ವಸ್ತು ಅಂತೇಳಿ ಕರಿತೀವಿ. ಉಪಮೇಯ ಅಂತಂದ್ರೆ ವರ್ಣಿಸುವ ವಸ್ತು, ವರ್ಣಿಸುವ ವಸ್ತು. ಉಪಮಾನ ಅಂತಂದ್ರೆ ವರ್ಣಿಸಿಕೊಳ್ಳುವ ವಸ್ತು. ಯಾವ ವಸ್ತು ವರ್ಣಿಸಿಕೊಳ್ಳುತ್ತೋ ಅದು ಉಪಮಾನ. ಯಾವ ವಸ್ತು ವರ್ಣಿಸಿಕೊಳ್ಳುತ್ತೋ, ಯಾವ ವಸ್ತು ವರ್ಣಿಸುತ್ತೋ ಅದು ಉಪಮೇಯ. ಉಪಮಾವಾಚಕ, ಒಂದು ಸಾಲು ಇದ್ರೆ ಆ ಸಾಲನ್ನ ಇದು ಉಪಮಾಲಂಕಾರ ಅಂತೇಳಿ ಕಂಡುಹಿಡಿಯೋದು ಹೇಗೆ ಅಂತಂದ್ರೆ ಈ ಎಲ್ಲಾ ಪದಗಳು ಇದ್ರೆ ಅದು ಉಪಮಾಲಂಕಾರ ಅಂತೇಳಿ ಕಂಡುಹಿಡಿತೀವಿ ಮಕ್ಕಳೇ. ಅಂತೆ, ಅಂತೆ, ಅಂತೆ ಓಲ್, ಓಲ್, ಹಾಂಗ, ಹೀಂಗ, ಹಾಗೆ, ಹೀಗೆ, ಈ ಎಲ್ಲಾ ಪದಗಳು ಆ ಸಾಲಿನಲ್ಲಿ ಇದ್ರೆ ಅದನ್ನ ನಾವು ಉಪಮಾಲಂಕಾರ ಅಂತೇಳಿ ಗುರುತಿಸ್ತೀವಿ ಮಕ್ಕಳೇ. ಹಾಗೆ ಸಮಾನ ಧರ್ಮ, ಉಪಮೇಯ ಉಪಮಾನಗಳಲ್ಲಿರುವ ಸಮಾನ ಅಥವಾ ಸಾಧಾರಣ ಗುಣಗಳನ್ನ ಸಮಾನ ಧರ್ಮ ಅಂತೇಳಿ ಕರಿತೀವಿ ಮಕ್ಕಳೇ. ಇಷ್ಟು ಉಪಮಾ ಅಲಂಕಾರದ ಲಕ್ಷಣಗಳು ಮಕ್ಕಳೇ. ಮಕ್ಕಳೇ, ನಾವು ಉಪಮಾಲಂಕಾರದಲ್ಲಿ ಎರಡು ವಿಧ. ಒಂದನೇದು ಪೂರ್ಣೋಪಮಾಲಂಕಾರ, ಎರಡನೇದು ಲುಪ್ತೋಪಮಾಲಂಕಾರ. ಪೂರ್ಣೋಪಮಾಲಂಕಾರ ಅಂತಂದ್ರೆ ಅಲಂಕಾರ, ಲಕ್ಷಣ, ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ, ಸಮನ್ವಯ ಇವುಗಳೆಲ್ಲವೂ ಸ್ಪಷ್ಟವಾಗಿದ್ರೆ ಅದನ್ನ ಪೂರ್ಣೋಪಮಾಲಂಕಾರ ಅಂತೇಳಿ ಕರಿತೀವಿ. ಇಲ್ಲಿ ಉಪಮಾವಾಚಕ, ಸಮಾನ ಧರ್ಮ ಇವುಗಳು ಇಲ್ಲ ಅಂತಂದ್ರೆ, ಇವು ಸ್ಪಷ್ಟವಾಗಿ ಕಂಡು ಬಂದಿಲ್ಲ ಅಂತಂದ್ರೆ ಇದನ್ನ ಲುಪ್ತೋಪಮಾಲಂಕಾರ ಅಂತೇಳಿ ಕರಿತಾ ಹೋಗ್ತೀವಿ ಮಕ್ಕಳೇ. ಈ ಪೂರ್ಣೋಪಮಾಲಂಕಾರಕ್ಕೆ ಒಂದು ಉದಾಹರಣೆಯನ್ನು ಬರ್ದಿದ್ದೀನಿ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಈ ಭೀಮ ದುರ್ಯೋಧನರಿಗೆ ಏನು ಮದಗಜಗಳಿಗೆ ಹೋಲಿಸಿ ವರ್ಣಿಸಿದ್ದಾರೆ ಮಕ್ಕಳೇ. ಇಲ್ಲಿ ಅಂತೆ ಅನ್ನೋ ಪದ ಇದೆ ಅಲ್ವಾ, ಈ ಅಂತೆ ಅನ್ನೋ ಪದ ಇತ್ತು ಅಂತಂದ್ರೆ ಇದನ್ನ ನಾವು ಉಪಮಾಲಂಕಾರ ಅಂತೇಳಿ ಕರಿತಾ ಹೋಗ್ತೀವಿ. ಉಪಮಾಲಂಕಾರ ಅಲ್ವಾ, ಅಲಂಕಾರ ಲಕ್ಷಣ ಎರಡು ವಸ್ತುಗಳ ನಡುವೆ ಸಾದೃಶ್ಯ ಸಂಪತ್ತನ್ನ ಹೋಲಿ ವರ್ಣಿಸುವುದೇ ಉಪಮಾಲಂಕಾರ. ಇಲ್ಲಿ ಉಪಮೇಯ ನಾವು ಕಂಡ್ಕೊಳ್ಬೇಕು. ಉಪಮೇಯ ಅಂತಂದ್ರೆ ಏನು? ವರ್ಣಿಸಿಕೊಳ್ಳುವ ವಸ್ತು. ಇಲ್ಲಿ ವರ್ಣಿಸಿಕೊಳ್ಳುವ ವಸ್ತು ಯಾವುದು? ಭೀಮ ದುರ್ಯೋಧನರು. ಭೀಮ ದುರ್ಯೋಧನರು.
ವರ್ಣಿಸುವ ವಸ್ತು ಯಾವುದಪ್ಪ? ಉಪಮಾನ. ಇಲ್ಲಿ ವರ್ಣಿಸುವ ವಸ್ತು ಯಾವುದು? ಮದಗಜ. ಈ ಭೀಮಾ ದುರ್ಯೋಧನರನ್ನ ಯಾವುದಕ್ಕೆ? ಮದಗಜಗಳಿಗೆ ಹೋಲಿಸಿ ವರ್ಣಿಸಿದರೆ ಉಪಮಾನ ಅಂತಂದ್ರೆ ಮದಗಜ. ಮದಗಜ. ಉಪಮವಾಚಕ ಇಲ್ಲಿ ಇದೆ ಅಲ್ವಾ? ಅಂತೆ. ಯಾವುದಂತೆ? ಮದಗಜಗಳಂತೆ. ಯಾರು? ಭೀಮ ದುರ್ಯೋಧನರು. ಯಾವುದರ ರೀತಿ? ಮದಗಜಗಳಂತೆ. ಅಂತೆ ಅನ್ನೋದು ಇಲ್ಲಿ ಉಪಮವಾಚಕ. ಸಮಾನ ಧರ್ಮ ಕಡೆಗೆ ಇದೆ, ಹೋರಾಡಿದರು. ಇದನ್ನು ನಾವು ಗ್ರಾಂಥಿಕ ರೂಪದಲ್ಲಿ ಬರೀಬೇಕು. ಹೋರಾಡಿದರು ಅನ್ನೋದು ಹೋರಾಡುವುದು ಅಂತೇಳಿ ಬರುತ್ತೆ ಮಕ್ಕಳೇ. ಹಾಗಾದ್ರೆ ಸಮನ್ವಯ ಬರೆಯುವುದು ಹೇಗೆ? ಇಲ್ಲಿ ಉಪಮೇಯ ಉಪಮಾನ ನಾವು ಸರಿ ಬರ್ಕೊಂಡಿದೀವಿ ಅಂತಂದ್ರೆ ಸಮನ್ವಯ ಬರೆಯೋದು ತುಂಬಾ ಈಸಿ ಮಕ್ಕಳೇ. ಉಪಮೇಯ ಏನ್ ಬರಬೇಕಿದೆ? ಭೀಮಾ ದುರ್ಯೋಧನರು. ಉಪಮಾನ ಏನಿದೆ? ಮದಗಜ ಇದೆ. ಹಾಗಾದ್ರೆ ಸಮನ್ವಯ ಇಲ್ಲಿ ಉಪಮೇಯವಾದ ಯಾರನ್ನ? ಭೀಮಾ ದುರ್ಯೋಧನರನ್ನು. ಯಾರನ್ನ? ಭೀಮ ದುರ್ಯೋಧನರನ್ನು. ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ ಅಂತೇಳಿ ನಾವು ಕರಿತಾ ಹೋಗ್ತೀವಿ ಮಕ್ಕಳೇ. ಇಲ್ಲಿ ಉಪಮಾಲಂಕಾರ ಅಂದ್ರೆ ಏನು, ಅದರಲ್ಲಿ ಎಷ್ಟು ವಿಧ, ಅವು ಯಾವ್ಯಾವು, ಮತ್ತೆ ಅರ್ಥಾಲಂಕಾರ ಅಂದ್ರೇನು, ಅರ್ಥಾಲಂಕಾರದಲ್ಲಿ ಎಷ್ಟು ವಿಧ, ಅವು ಯಾವ್ಯಾವು, ಅದರಲ್ಲಿ ಮೊದಲನೇ ವಿಧವಾದಂಥ ಉಪಮಾಲಂಕಾರದ ಬಗ್ಗೆ, ಅದರ ಲಕ್ಷಣದ ಬಗ್ಗೆ, ಮತ್ತೆ ಅದರ ಉಪಮಾಲಂಕಾರದ ಬಗ್ಗೆ ನಾವು ತಿಳ್ಕೊಳ್ತಾ ಹೋದ್ವಿ ಮಕ್ಕಳೇ. ಮುಂದಿನ ತರಗತಿಯಲ್ಲಿ ಉಪಮಾಲಂಕಾರಕ್ಕೆ ಸಂಬಂಧಿಸಿದ ಇನ್ನಷ್ಟು ಉದಾಹರಣೆಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ ಮಕ್ಕಳೇ. ನಮಸ್ಕಾರ.